ನಾವಿಲ್ಲಿ ಒತ್ತು ಶಾವಿಗೆನ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಪಾತ್ರೆ ತಗೊಂಡು ನಾವು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೊಂಡು ನಾವು ಈ ರೀತಿ ಮಿಕ್ಸ್ ಮಾಡ್ಕೊಂಡು ಬರ್ತಾ ಇರಬೇಕು. ಇದೇ ರೀತಿ ಒಂದು ಕೋಲ್ ತಗೊಂಡು ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಕೆಳಗಡೆ ಇಟ್ಕೊಂಡು ಈ ಥರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆ್ಯಂಡ್ ಮೃದುವಾಗಿ ಆ್ಯಂಡ್ ಸಾಫ್ಟಾಗಿ ಒತ್ತು ಶಾವಿಗೆನ ನಾವು ಚೆನ್ನಾಗಿ ಮಾಡ್ಕೊಬೋದು. ನೆಕ್ಸ್ಟು ಮತ್ತೆ ತಿರ್ಗಾ ಇದೇ ರೀತಿ ಗ್ಯಾಸ್ ಮೇಲೆ ಒಂದು 5 ಮಿನಿಟ್ಸ್ವರೆಗೂ ಕುಕ್ ಮಾಡ್ಕೊಳ್ಳೋಣ, ಬೇಯಿಸ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಕಾಯಿ ಹಾಲು, ಕಾಯಿ ಆ್ಯಂಡ್ ಒಂದೆರಡು ಏಲಕ್ಕಿ, ಬೆಲ್ಲ ಎಲ್ಲ ಹಾಕ್ಕೊಂಡು ಘಮ ಘಮ ಬರೋ ಥರ ಈ ಥರ ರುಬ್ಬಿಟ್ಕೊಬೇಕಾಗತ್ತೆ. ಇದು ವೈಟ್ ಎಳ್ಳು ಆ್ಯಂಡ್ ಬ್ಲ್ಯಾಕ್ ಎಳ್ಳು, ಸ್ವಲ್ಪ ಬೆಲ್ಲ ಈ ರೀತಿ ಹಾಕ್ಕೊಂಡು ರುಬ್ಕೊಂಡು ಇದು ಕೂಡ ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ಅದ್ರ ಮೇಲೆ ಹಾಕ್ಕೊಂಡು ತಿನ್ನೋದು ಮಜಾನೇ ಬೇರೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ, ಈ ರೀತಿ ಎಲ್ಲ ಆದಮೇಲೆ ಲಾಸ್ಟಲ್ಲಿ ನಾವು ನಿಧಾನಕ್ಕೆ ಈ ರೀತಿ ಮಾಡ್ಕೊಂಡು ಬರಬೇಕು. ಬಿಸಿ ಇರಬೇಕಾದ್ರೇ ನಾವು ಒತ್ಕೊಂಡ್ಬಿಡ್ಬೇಕಾಗತ್ತೆ. ತಣ್ಣಗಾದ್ಮೇಲೆ ಅದು ಬೀಳೋದು ಕೂಡ ಸ್ವಲ್ಪ ಸ್ಲೋ ಆಗಿಬಿಡುತ್ತೆ, ಚೆನ್ನಾಗಿ ಕೂಡ ಇರಲ್ಲ, ಕಟ್ ಕಟ್ ಕೂಡ ಆಗ್ಬೋದು. ನೋಡಿ, ಇಲ್ಲಿ ಈ ರೀತಿ ರೆಡಿಯಾಗಿದೆ. ಈ ಥರ ಮಾಡ್ಕೊಬೇಕು. ತಿನ್ನೋದಕ್ಕೆ ಸಖತ್ತಾಗಿತ್ತು ಮತ್ತು ಯಮ್ಮಿ ಫುಡ್. ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.